ಬಾ ಮೈಲಾರಿ, ಈಗ ಬಂದೇನಪ್ಪ? ಎತ್ತುಗಳನ್ನು ಕಟ್ಟಿ ಮೇವು ಹಾಕಿ ಬಂದೇನಪ್ಪ?
ಹ್ಞೂ ಅಣ್ಣ, ಎತ್ತುಗಳು ಮರಕ್ಕೆ ಕಟ್ಟಿ ಮೇವು ಹಾಕಿ ಬಂದಿದ್ದೇನೆ.
ಹಾ ಬಾರಪ್ಪ ಮೈಲಾರಿ, ದೇವರ ಪೂಜೆ ಮುಗಿಸಿದ್ದೀನಿ, ನೀನು ದೇವರ ನಮಸ್ಕರಿಸಿ ಪ್ರಸಾದವನ್ನು ತೆಗೆದುಕೊಳ್ಳುವಂತೆ.
ಸರಿ ಅತ್ತಿಗೆ. ಅಣ್ಣ, ಅತ್ತಿಗೆ ಆಶೀರ್ವಾದ ಮಾಡಿ.
ಆ ಮಹಾಲಕ್ಷ್ಮಿ ತಾಯಿ, ಊರು ಗ್ರಾಮ ದೇವತೆ, ನಿನ್ನ ನೂರು ಕಾಲ ಚೆನ್ನಾಗಿಟ್ಟಿರ್ಲಪ್ಪ.
ಮೈಲಾರಿ, ನಿನಗೆ ಎಷ್ಟು ಸಾರಿ ಹೇಳಿದೆ ನಮ್ಮ ಹಾಗೆ ರೈತನಾಗುವುದು ಬೇಡ ಅಂತ. ಹಾ, ಮೊನ್ನೆ ನೀನು ಆ ನೌಕರಿಗಾಗಿ ಅರ್ಜಿ ಹಾಕಿದ್ಯಲ್ಲ, ಆ ನೌಕರಿಗಾದರೂ ಹೋಗಬಾರದೇನಪ್ಪ?
ಏನು ಹೇಳುತ್ತಿರುವಣ್ಣ ನೀನು? ನಾನು ಪೊಲೀಸ್ ಕೆಲಸಕ್ಕೆ ಅರ್ಜಿ ಹಾಕಿದ್ದು ನಿಮ್ಮ ಒತ್ತಾಯಕ್ಕೆ ಹೊರತು ನನ್ನ ಮನಸ್ಸಿನಿಂದಲ್ಲ ಅಣ್ಣ. ಈ ಮಣ್ಣಿನಲ್ಲಿ ಮಣ್ಣಾಗಿ ದುಡಿದರೆ ಬಂಗಾರವನ್ನು ತೆಗೆಯುವುದೆಂದು ನೀನೇ ಹೇಳಿದ ಮಾತನ್ನು ಮರ್ತೀಯ ಅಣ್ಣ? ಅಣ್ಣ, ಡಾಕ್ಟರ್ ಮಕ್ಕಳು ಡಾಕ್ಟರ್ ಆಗೋದು, ಇಂಜಿನಿಯರ್ ಮಕ್ಕಳು ಇಂಜಿನಿಯರ್ ಆಗೋದು ತುಂಬಾ ಸುಲಭ. ಆದ್ರೆ ನಾವು ಅವರಂತೆ ಆಗಿಬಿಟ್ರೆ ಈ ಕೃಷಿ ಕೆಲಸ ಮಾಡೋರು ಯಾರಣ್ಣ? ಯಾರು ಅಣ್ಣ? ಅವರು ಎಂತ ಶ್ರೀಮಂತರೇ ಆಗಿರ್ಲಿ, ಅರಮನೆಯಲ್ಲಿ ಮೆರೆಯುವ ಮಹಾರಾಜನೇ ಆಗಿರ್ಲಿ, ದೊಡ್ಡ ದೊಡ್ಡ ಬಂಗ್ಲೆ, ದೊಡ್ಡ ದೊಡ್ಡ ಕಾರಿನಲ್ಲಿ ತಿರುಗಾಡೋರೆಲ್ಲರೂ ಹೊಟ್ಟೆಗೆ ತಿನ್ನೋದೇ ಅನ್ನ ನನ್ನದು ಮಾತ್ರ ಮರಿಬೇಡ, ನಾ ಮರಿಬೇಡ.
ನಿಜವಿದೆ ತಮ್ಮ ನಿನ್ನ ಮಾತು. ರೈತನ ಹೊಟ್ಟೆಗೆ ಹಿಡಿಕೊಳ್ಳೋದಿಲ್ಲ ಅಂದಾಗ ಯಾರ ಮುಂದೆ ಹೇಳಬೇಕು ಈ ರೈತನ ಗೋಳನ್ನು? ನಾವು ಅನ್ನ ಹಾಕಿ ಓಟು ಹಾಕಿ ಬೆಳೆಸಿದ ರಾಜಕಾರಣಿಗಳ ಬೆಲೆ ಕೊಡುತ್ತಾರೆ ಹೊರತು ನಮ್ಮಂತ ರೈತರಿಗೆ ಎಲ್ಲಿದೆಯಪ್ಪ ಬೆಲೆ?
ಅಣ್ಣ, ರಾಜಕೀಯದಲ್ಲಿ ನಿಂತು ಕೋಟಿ ಕೋಟಿ ಸಂಪಾದಿಸಿದರೆ ಹೊಟ್ಟೆಗೆ ನೋಟುಗಳನ್ನ ತಿನ್ನಕಾಗುತ್ತೆ ನನ್ನ. ಇದೇ ರೀತಿ ಮುಂದುವರಿಯುತ್ತಾ ಹೋದರೆ ಮುಂದೊಂದು ದಿನ ಹೊಟ್ಟೆಗೆ ಹಿಟ್ಟಿಲ್ಲದಿದ್ದಾಗ ತಿಳಿಯುತ್ತದೆ ಈ ರೈತನ ಬೆಲೆ ಏನೆಂಬುದು.
ನೋಡಿದ್ರೇನ್ರಿ ನನ್ನ ಮೈದುನ ಮಾತನ್ನ? ಒಂದೊಂದು ಮಾತು ಕೇಳ್ತಾ ಇದ್ರೆ ಮೈ ರೋಮಾಂಚನವಾಗುತ್ತೆ. ನನ್ನ ಮೈದುನ ಅಂದ್ರೆ ಸಾಮಾನ್ಯನ ಉಮರಾಣಿ ರಾಜ ಹುಲಿ ಇದ್ದ ಹಾಗೆ ಅಲ್ವೇನೋ ನನ್ನ ರಾಜ್ಯ? ನೋಡಪ್ಪ, ಅದಿರ್ಲಿ, ಈ ಹಾಳಾದ ರಾಜಕೀಯದವರು ಐದು ವರ್ಷಕ್ಕೊಮ್ಮೆ ಎಲೆಕ್ಷನ್ ಬಂದ್ರೆ ಸಾಕು, ಮನೆ ಮನೆಗೆ ಬಂದು ಕೈ ಮುಗಿತಾರೆ, ಕಾಲ್ ಬೀಳ್ತಾರೆ, ನಮಗೆ ನಿಮ್ಮ ಓಟ್ ಕೊಡಿ ಅಂತ ಬೇಡ್ತಾರೆ. ಆದ್ರೆ ಈ ರಾಜಕೀಯದವರು ಆರ್ಸಿ ಬಂದ್ಮೇಲೆ ಯಾರೊಬ್ಬರ ಮನೆಗೂ ಹೋಗಲ್ಲ, ಯಾರ ಕಷ್ಟನೂ ಕೇಳಲ್ಲ. ಅದ್ರಲ್ಲಂತೂ ರೈತರ ಗೋಳಂತೂ ಕೇಳೋರು ಯಾರು ದಿಕ್ಕೇ ಇಲ್ಲ. ಯಾಕಪ್ಪ ಹೀಗ್ ಮಾಡ್ತಾರೆ ಹಾಳಾದ ರಾಜಕೀಯದವರು?
ಅತ್ತಿಗೆ, ಸರಿಯಾದ ಪ್ರಶ್ನೆಯನ್ನ ಕೇಳಿದ್ದೀರಾ, ಅದರ ಉತ್ತರವನ್ನು ಹೇಳುತ್ತೇನೆ ಕೇಳಿ. ನಮ್ಮ ರಾಜ್ಯದಲ್ಲಿರುವುದು ಒಬ್ಬರೇ ಒಬ್ಬರು ಮುಖ್ಯಮಂತ್ರಿ ಮಾತ್ರ. ಆದ್ರೆ ನಮ್ಮ ರಾಜ್ಯದಲ್ಲಿರುವುದು ಸಾವಿರಾರು ಹಳ್ಳಿಗಳು. ಈ ಸಾವಿರಾರು ಹಳ್ಳಿಗಳಿಗೆ ಮುಖ್ಯಮಂತ್ರಿ ಒಬ್ಬರೇ ಬಂದು ಭೇಟಿ ಕೊಡುವುದಿಲ್ಲ ಎಂಬ ಕಾರಣಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಬರೆದಂತೆ ಸಂವಿಧಾನದ ವಾರ್ಡಿಗೊಬ್ಬ ಸದಸ್ಯ, ಪಂಚಾಯತ್ಗೊಬ್ಬ ಅಧ್ಯಕ್ಷ. ಅಷ್ಟೇ ಅಲ್ಲದೆ ಅವರ ಮೇಲಾಧಿಕಾರಿಯಾಗಿ ಜಿಲ್ಲಾ ಪಂಚಾಯತ್, ತಾಲೂಕಾ ಪಂಚಾಯತ್ ಸದಸ್ಯರು, ಇವರ ಮೇಲಾಧಿಕಾರಿಯಾಗಿ ಎಂ ಎಲ್ ಎ, ಎಂ ಪಿಗಳು. ಮುಖ್ಯಮಂತ್ರಿ ಆದವರು ದೀನದಲಿತರ ಉದ್ಧಾರಕ್ಕಾಗಿ, ಬಡವರ ಅಭಿವೃದ್ಧಿಗಾಗಿ ದುಡಿದರೆ ಮುಖ್ಯಮಂತ್ರಿ ಆಗಿದ್ದಕ್ಕೂ ಸಾರ್ಥಕವಾಗುತ್ತದೆ. ಅದು ಬಿಟ್ಟು ಹಿಂದೆ ಇದ್ದ ಮುಖ್ಯಮಂತ್ರಿ ಎಷ್ಟು ಕೊಳ್ಳೆ ಹೊಡೆದು ಆಸ್ತಿ ಮಾಡಿದೆ ಅನ್ನೋ ಭ್ರಮೆಯಲ್ಲಿ ನಾನು ಅವನಿಗಿಂತ ಹೆಚ್ಚಾಗಿ ಮಾಡುತ್ತೇನೆ ಹೊರಟರೆ ಅವನಿಗೆ ಮುಖ್ಯಮಂತ್ರಿ ಅನ್ನೋದಿಲ್ಲ ಅತ್ತಿಗಮ್ಮ, ಬಡವರ ರಕ್ತ ಹೀರೋ ಕಂತ್ರಿ ಎನ್ನುತ್ತಾರೆ.
ಸಾರ್ಥಕವಾಯಿತು ತಮ್ಮ, ಸಾರ್ಥಕವಾಯಿತು. ನೀ ನನ್ನ ತಮ್ಮನಾಗಿ ಹುಟ್ಟಿದ್ದಕ್ಕೆ ಸಾರ್ಥಕವಾಯಿತು. ಪ್ರತಿಯೊಬ್ಬರ ಮನೆಯಲ್ಲಿ, ಪ್ರತಿಯೊಂದು ಹಳ್ಳಿಯ ಮನೆಯಲ್ಲಿ ನಿನ್ನಂತ ವೀರ ರೈತ ಸಿಡಿದೆದ್ದರೆ ಸಿಡಿಲು ಬಡದಂತೆ ಮುದುರಿಕೊಳ್ಳುತ್ತದೆ ಈ ಕೆಟ್ಟ ಸರ್ಕಾರ. ನಿಜವಾಗಿಯೂ ರೈತರ ಮೇಲೆ ಅವರಿಗೆ ಕರುಣೆ ಎಂಬುದು ಇದ್ದಿದ್ದರೆ ರೈತರಿಗಾಗಿ ರೈತರು ಬೆಳೆದಿರುವ ಬೆಳೆಗೆ ಸರಿಯಾದ ಬೆಲೆ ಕೊಡಿಸಲಿ ಆ ಮಾರ್ಕೆಟಿನಲ್ಲಿ. ರೈತರಿಗಾಗಿ ವಿದ್ಯುತ್ತನ್ನು ನಿ- ನಿರ್ದಿಷ್ಟವಾದ ಬೆಲೆಯಲ್ಲಿ ಕೊಡಲಿ ಆ- ಕೊಡಲಿ ಎಂದು ಆ ತಾಯಿ ಭಾವೇಶ್ವರಿಯಲ್ಲಿ ಶರವಾಗಿ ಬೇಡುತ್ತೇನೆ.
ಮೈದಿನ ನಡಿಯಪ್ಪ, ನಾನಾಗಲೇ ಬುತ್ತಿನ ಕಟ್ಕೊಂಡು ಬಂದಿದ್ದಾಗಿದೆ. ದೇವರಿಗೆ ನಮಸ್ಕರಿಸಿದ್ದು ಆಯ್ತು. ಇಲ್ಲೇ ಗಿಡದ ಮರದ ಕೆಳಗೆ ಕೂತೆಲ್ಲರೂ ಒಟ್ಟಿಗೆ ಸೇರಿ ಊಟ ಮಾಡೋಣ.
ಅತ್ತಿಗೆ ಒಂದು ಗೀತೆಯನ್ನು ಹಾಡಿ.
ಅಯ್ಯೋ ನನ್ ರಾಜ, ನೀ ಕೇಳಿದ್ರೆ ಇಲ್ಲ ಅನ್ನಕ್ಕಾಗ ಆಗ್ಲಿ.
ನಮ್ಮ ಮನೆಯಲ್ಲಿ ದಿನವೂ ಚೈತ್ರವೇ, ಬೆಳೆದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಬಂಧ ಅನುಬಂಧ ಸ್ವರ್ಗದ ರಾಜ್ಯದ ಹಾಗಿದೆ. ಹೋಗು ಅರಳಿದರೆ ಹೋಗುದು ಸಾವಿರ ವರ್ಷವೇ.
ಚಿಲುಮೆನೇ ಹೀರಿದರು ಒಲವಿನ ಹೊಳೆ ತುಂಬಿದೆ, ಹಾರಾಡೋ ಮನಸ್ಸಿಗೆ ಆಕಾಶವೇ ನೀನಾದೆ.
ಈ ಕರಂಗಲೇ ಪಡೆಯಾಗಲಿ ಕಲ್ಲಿನ ಹಣೆಯಲ್ಲೇ ಹೃದಯದ ಹೋಮನೆ. ನಮ್ಮ ಮನೆಯಲ್ಲಿ ದಿನವೂ ಮೆರೆದು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಲಾ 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 ಲಾ
ಅತ್ತಿಗೆ, ತುಂಬಾ ಹಸಿವಾಗಿದೆ, ಊಟಕ್ಕೆ ಹಾಕಮ್ಮ.
ಏನೋ ಇಷ್ಟ ಕೊಡೋದು ಹೊಟ್ಟೆ ಹಸಿತೇನ? ಸಾಕ ಇಷ್ಟ?
ಸಾಕಮ್ಮ, ಸಾಕು.
ದೇವ್ರೇ ದೇವ್ರೇ, ಊರಲ್ಲಿರೋ ಹರೆ ಹುಡುಗಿಯರ ಕಣ್ಣು ಮೈದನಿಗೆ ತಾಕದೇ ಇರ್ಲಪ್ಪ. ನಡಿ ರಾಜ, ಬಿಸಿ ಬಿಸಿ ಹೋಳಿಗೆ ತಣ್ಣಗಾಗ್ತಾವ, ಊಟ ಮಾಡೋಣ ಏನ್ರಿ? ಬನ್ನಿ.